ಭಾನುವಾರ ಸಂಚಿಕೆಯಲ್ಲಿ ನಮ್ಮ neenadena serial ಏನಾಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೊಮೋ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಇಲ್ಲಿ ನಮ್ಮ Veda vikramದು ರಿಸೆಪ್ಷನ್ ಸ್ಟಾರ್ಟ್ ಆಗುತ್ತೆ. ತುಂಬ ಗ್ರ್ಯಾಂಡಾಗಿ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಬಂದಿರ್ತಾರೆ, VIPಗಳು, ಶೆಟ್ರು ಕಡೆ ಆಪೋಸಿಟ್ ಗ್ಯಾಂಗ್ ಅವರು, ನಮ್ಮ ಶಕುಂತಲ, ವೈಶು ಮತ್ತು Veda ಅವರ ತಂದೆ ತಾಯಿ ಪ್ರತಿಯೊಬ್ಬರು ಬರ್ತಾರೆ. ಆಮೇಲೆ ಆ ಶಕುಂತಲ ಮತ್ತು ವೈಶುನ ನಮ್ಮ ವೇದನೆ ಹೋಗಿ ಖುದ್ದಾಗಿ ಕರ್ಕೊಂಬರ್ತಾಳೆ. ಕರ್ಕೊಂಬಂದ್ಮೇಲೆ ಅದಕ್ಕೆ ನೀವೇನಾದರೂ ಈಗ ಬೇಗ ಬರಲಿಲ್ಲ ಅಂತಂದಿದ್ರೆ ನಾವೀಗ ಹೊರಟೋಗ್ಬಿಡ್ತಿದ್ವಿ, ಅಮ್ಮ ಹೋಗೋಣ ಅಂತೇಳಿ ಅಂತಿದ್ದಾರೆ. ಹೋಗದ ಯಾಕೆ ಅಮ್ಮ, ಈ ಜನನೆಲ್ಲ ನೋಡಿ ಹೆದ್ರ್ಕೊಂಬಿಟ್ರು, ಹೋಗೋಣ ಬಾ ವೈಶು ಅಂತೇಳಿ ಅಂತಿದ್ರು. ಅಷ್ಟೊತ್ತಿಗೆ ನೀವು ಬಂದ್ರಿ ಅಂತೇಳಿ ವೈಶು. ಹಂಗೆಲ್ಲ ಹೋಗಂಗಿಲ್ಲ ನೋಡಿ ವೈಶು, ಈ ಫಂಕ್ಷನ್ ಮುಗಿಯೋವರೆಗೂ ಕೊನೆ ತನಕ ಇರಲೇಬೇಕು ನೀವು ಅಂತೇಳಿ ಅಂತಾಳೆ. ಹಂಗಲ್ಲಮ್ಮ, ಅದು ನಮ್ಮದು ಏನೋ ಕೆಲಸ ಅನ್ನೋಕೆ ಹೋಗ್ತಾಳೆ ಶಕುಂತಲ. ಅಮ್ಮ ನೀವೇನೂ ರೀಸನ್ ಹೇಳೋಂಗಿಲ್ಲ, ಈ ಫಂಕ್ಷನ್ ಮುಗಿಸ್ಕೊಂಡು ಕೊನೆವರೆಗೂ ನೀವು ಇರಲೇಬೇಕು, ಇಲ್ಲಾಂದರೆ ನನ್ನ ಮೇಲೆ ಆಣೆ ಅಂತೇಳಿ ಪ್ರಾಮಿಸ್ ಕೂಡ ಮಾಡ್ತಾಳೆ. ಅದ್ರ ಜೊತೆಗೆ ನೀವು ಮುಖ ಮುಚ್ಕೊಳ್ಳಿ ಇಲ್ಲಿ ಫಸ್ಟು ಅಂತಾಳೆ. ಮುಖ ಮುಚ್ಕೋಬೇಕಾ ಯಾಕಮ್ಮ ಅಂತ ಕೇಳ್ತಾಳೆ ಶಕುಂತಲ. ನಮ್ಮ Veda ಸುಮ್ಮನೆ ಫಂಕ್ಷನ್ ಇನ್ನೂ ಸ್ಟಾರ್ಟ್ ಆಗ್ತಿದ್ದಂಗೆ ಸ್ಟಾರ್ಟಿಂಗೇ ದಾಮೋದರ ಮತ್ತು vikram ಮುಖ ನೋಡೋದು, ಮತ್ತು ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗುವಾಗಲೇ ಸುಮ್ಮನೆ ಯಾಕೆ ಪ್ರಾಬ್ಲಮ್ಮು, ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಮುಖ ಮುಚ್ಕೊಳ್ಳಿ ನೀವು, ವೈಶು ನೀನು ಮುಚ್ಕೋ ಅಂತೇಳಿ ಅಂತಾಳೆ. ಅವ್ರೇನು ಮುಖ ಮುಚ್ಕೊಂತಾರ, ಇದೇನೇನು ಕತೆ ಆಗುತ್ತೆ ಅಂತ ಕಾದು ನೋಡೋಣ ನೆಕ್ಸ್ಟ್ ಸಂಚಿಕೆವರೆಗೂ. ಆದರೆ ರಿಸೆಪ್ಷನ್ ಮಾತ್ರ ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡಿರ್ತಾರೆ. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much and bye bye ಎಲ್ರಿಗೂ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ.